ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ನೀವೇ ಕಾಪಾಡಿ. ಯಾರೋ ಕೊಲೆಗಳು.
ಯಾರವನು?
ನರಸಿಂಹ, ಉಗ್ರ ನರಸಿಂಹ,
ನರಸಿಂಹನು? ಯಾವ ನರಸಿಂಹನು?
ಭಾರತದಲ್ಲಿರುವ ಭಕ್ಷಕರನ್ನು ಸರ್ವನಾಶ ಮಾಡಿ ಕರ್ನಾಟಕದಲ್ಲಿರುವ ಕೇಡಿಗಳನ್ನು ಕೊಂದು ಹಾಕಿ ಈ ಹಳ್ಳಿಗಳಲ್ಲಿರುವ ಅಲಕ ರಾಜಕಾರಣಿಗಳ ರುಂಡ ಮುಂಡಗಳನ್ನು ಕತ್ತರಿಸಿ ಹಾಕಿ ಕೊರಳಲ್ಲಿ ಸರಮಾಲೆ ಮಾಡಿ ಹಾಕಿಕೊಳ್ಳುವ ಉಗ್ರ ನರಸಿಂಹ.
ಉಗ್ರ ನರಸಿಂಹ! ನೀನು ಯಾವ ನರಸಿಂಹನಾದರೇನು? ಇವನನ್ನು ಕೊಲೆ ಮಾಡುವುದಕ್ಕೆ ಕಾರಣವೇನು?
ಧರ್ಮದ ವಿರುದ್ಧ ನಡೆದವರನ್ನ, ನ್ಯಾಯಕ್ಕೆ ನಾಂದಿ ಆಡಿದವರನ್ನ, ಬಡವರಿಗೆ ಕಷ್ಟ ಕೊಡುವವರನ್ನು ಈ ಭೂಮಿ ಮೇಲೆ ಬದುಕುವುದಕ್ಕೆ ನಾನು ಬಿಡುವುದಿಲ್ಲ.
ಅಂದರೆ ನೀನೇನಿ ಕಲಿಯುಗದ ದೇವರ?
ಹಾಗಂತ ನಾನು ಹೇಳಲಿಲ್ಲ. ಶಿಷ್ಟರ ರಕ್ಷಕ, ದುಷ್ಟರ ಭಕ್ಷಕ, ಜಗತ್ತಿನ ಉದ್ಧಾರಕ, ನ್ಯಾಯ ನೀತಿನ ಬಿಟ್ಟು ಕತ್ತೆ ತರ ಕಾರಬಾರ ಮಾಡುವವರನ್ನು ಮೇಲಕ್ಕೆ ಎತ್ತುವುದೇ ಈ ನರಸಿಂಹನ ಧರ್ಮ.
ಧರ್ಮ ಏ ನರಸಿಂಹ, ನಿನ್ನ ಧರ್ಮದಂತೆ ನಡೆಯುವುದಕ್ಕೆ ಇದು ಹದಿನೇಳನೇ ಶತಮಾನ ಅಲ್ಲ, ಇಪ್ಪತ್ತು ನಾಲ್ಕನೇ ಶತಮಾನ. ಅಂತವರೆಲ್ಲ ಹಿಡಿದುಕೊಂಡು ಹೋಗಿ ಶಿಕ್ಷೆ ಕೊಡುವುದಕ್ಕೆ ಕೋರ್ಟ್ ಇದೆ, ಕಾನೂನಿದೆ.
ಕಾನೂನು ಎಲ್ಲಿದೆ ಆ ನಿನ್ನ ಕಾನೂನು? ಇವನು ಇದುವರೆಗೂ ಒಬ್ಬ ರೈತನ ಮೇಲೆ ಹಲ್ಲೆ ನಡೆಸಿ ಅವನು ಬೆಳೆ ಮಾರಿದ ಹಣವನ್ನು ಎತ್ತಿಕೊಂಡು ಬಂದನಲ್ಲ, ಆಗ ಈ ನಿನ್ನ ಕಾನೂನು ಕೌದಿ ಹೊಚ್ಕೊಂಡು ನಿದ್ದೆ ಮಾಡ್ತಿದ್ದ ಅಥವಾ
ಲೇ ನರಸಿಂಹ,
ಈ ಕದಿಮನ ಕೈ ಬಿಟ್ಟು ಕಳ್ಳತನ ಮಾಡಕ್ಕೆ ಆಗ್ತಿ ಈ ಕಳ್ಳನಿಂದ ಲಂಚ ಹೊಡಿಬೇಕಂತ ಕಾಯ್ಕೊಂತ ನಿಂತಿದ್ದ.
ಏ ನರಸಿಂಹ,
ಯಾಕೆ ಯಾಕೆ ಇನ್ಸ್ಪೆಕ್ಟರ್, ನಾನಾಡಿದ ಮಾತಿನಿಂದ ನಿನ್ನ ಮನಸ್ಸಿಗೆ ತಾಪ ಆಯ್ತಾ? ಈಗ ಹಣ ಕಳೆದುಕೊಂಡನಲ್ಲ ಅವನು ವರ್ಷಾನು ಗಂಟೆಗೆ ಬೆವರು ಸುರಿಸಿ ಉತ್ತಿ ಬಿತ್ತಿ ಬೆಳೆದು ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ಕಸಿದುಕೊಂಡು ಬಂದನಲ್ಲ, ಈಗ ಅವನು ಹೋಗಿ ಹೆಂಡರ ಮಕ್ಕಳ ಮುಂದೆ ಹತ್ತು ಕರೆದು ವಿಷ ಕುಡಿದು ಸಾಯ್ಬೇಕಾದ್ವಾ ಈ ದಾಂಡಿಗನ ಹೆಸರು ತೆಗೆದು ಒಯ್ಕೋಬೇಕಾ? ಏಳು ಇನ್ಸ್ಪೆಕ್ಟರ್, ಏಳು. ಈಗ ಅವನು ಏನು ಮಾಡಬೇಕಂತ
ನೋಡು ನರಸಿಂಹ, ಸುಮ್ಮನೆ ಅಧಿಕತನ ಮಾತನಾಡಬೇಡ. ಹಣ ಕಳೆದುಕೊಂಡವನು ಬಂದು ನನಗೆ ಕಂಪ್ಲೇಂಟ್ ಕೊಟ್ಟಿದ್ದ. ನಾನು ಅವನಿಗೆ ಒತ್ತು ಎಳೆದುಕೊಂಡು ಹೋಗಿ ಅವನಿಗೆ ನ್ಯಾಯ ಕೊಡುತ್ತೇನೆ.
ನ್ಯಾಯ ನ್ಯಾಯ ಕೊಡ್ತೀರಾ? ಹೇಗೆ ಕೊಡ್ತೀರಾ ಗೊತ್ತಾ ನ್ಯಾಯನ? ಹತ್ತು ಸಾವಿರ ಹಣ ಕಳೆದುಕೊಂಡವನು ಬಂದು ನಿಮಗೆ ಐದು ಸಾವಿರ ಕೊಡ್ತೀವಿ ಅಂದಾಗ ಆ ಕದಿಮನನ್ನು ಹಿಡಿದುಕೊಂಡು ಬರುವುದಕ್ಕೆ ನಿಮ್ಮ ಸಿಬ್ಬಂದಿ ತನ್ನನ್ನು ತಯಾರು ಮಾಡ್ತೀರಾ? ಅವನನ್ನು ಹಿಡಿದುಕೊಂಡು ಬಂದು ಅವರ ಎದುರಿಗೆ ಸರಿಯಾಗಿ ದಂಡಿಸಿ ಆ ರೈತನಿಂದ ಐದು ಸಾವಿರ.
ತೆಗೆದುಕೊಂಡು ಅವನನ್ನು ಮನೆಗೆ ಕಳಿಸ್ತೀರಾ? ಅವನು ಮನೆ ಮುಟ್ಟಿದ ತಕ್ಷಣ ಕಳುವಾದ ಐದು ಸಾವಿರ ಹೊಡೆದು ಈ ಕದಿಮನನ್ನು ಯಾವುದೋ ಒಂದು ರೆಕಮೆಂಡ್ ಮೇಲೆ ಕೈ ಬಿಟ್ಟು ಬಿಡ್ತೀರಾ? ಇವನಂತೂ ಕಳ್ಳ, ಇದು ಅಲ್ಲ ಇನ್ನೊಂದು ಕಳ್ಳತನ ಮಾಡಿ ಕಳಿಸುತ್ತಾನೆ. ಆದರೆ ಆ ರೈತ ಏನು ಮಾಡಬೇಕು? ವರ್ಷಾನುಗಂಟಲೆ ಐದು ಸಾವಿರ ಹೋಯ್ತು ಐದು ಸಾವಿರ ಹೋಯ್ತು ಅಂತ ನರಳಿ ನರಳಿ ಸಾಯಬೇಕು ಅಲ್ಲವೇ ಇನ್ಸ್ಪೆಕ್ಟರ್? ಏ ತಾರೋ ಆ ಸೂಟ್ಕೇಸು ಕೊಡ.
ಅನ್- ಅಂದರೆ ಆ ಸೂಟ್ ಕೇಸ್ ನೀವು ಒಯ್ದು ಅದರಲ್ಲಿರುವ ಹಣವನ್ನು ಜಬಸಬೇಕಂತ ಮಾಡಿದ್ರ?
ಜಮಾಯಿಸೋದ ಇನ್ಸ್ಪೆಕ್ಟರ್, ನೀವು ಕಾಕಿ ತೊಟ್ಟರೂ ನಿನಗೆ ಸ್ವಲ್ಪ ಬುದ್ಧಿ ಕಡಿಮೆ ಇದೆ. ಕಾನೂನಿನ ಕಟ್ಟಡೆಯಲ್ಲಿದ್ದ ನೀನು ಇಂದಿನ ನಿಯಮವನ್ನು ಅರಿತಿಲ್ಲವೇ? ಕಷ್ಟಪಟ್ಟು ಬೆವರು ಸುರಿಸಿದ ಹಣವನ್ನು ಜ್ಞಾನವಿಲ್ಲದ ಮನುಷ್ಯನನ್ನು ಯಾವತ್ತಿಗೂ ಮುಟ್ಟಬಾರದು. ಈಗ ಹಣ ಕಳೆದುಕೊಂಡನಲ್ಲ, ಅವನು ಬಸ್ ನಿಲ್ದಾಣದಲ್ಲಿ ನಿಂತುಕೊಂಡು ಎದೆ ಎದೆ ಬಡಿದುಕೊಂಡು ಅಳ್ತಾ ಇದ್ದಾನೆ. ನಾನು ಹೋಗಿ ಈ ಹಣವನ್ನು ಅವನಿಗೆ ಕೊಟ್ಟು ಬರುತ್ತೇನೆ. ನೀವು ಈ ಕದಿಮನನ್ನು ಕರೆದುಕೊಂಡು ಹೋಗಿ ಸಂಜೆ ವೇಳೆಯಲ್ಲಿ ಸಾಕ್ಷಿ ಸಮೇತ ನಾನು ನಿಮ್ಮಲ್ಲಿ ಹಾಜರಿರುತ್ತೇನೆ. ಬರುತ್ತೇನೆ. Good bye.
ಏ ಬಾರಲೇ ಬದ್ಮಾಸ್ ನನ್ನ ಮಗನೇ,
ಕೈ ಬಿಡು ನನ್ನನ್ನ. ನೀನೇನಾದರೂ ಅರೆಸ್ಟ್ ಮಾಡಿದು ನಮ್ಮ ಗೌಡ್ರಿಗೆ ಒಂದ್ ವೇಳೆ ಗೊತ್ತಾದರೆ ನಿನ್ನ ನೌಕರ್ಲಿಂತ ಸಸ್ಪೆಂಡ್ ಮಾಡ್ತಾರೆ.
ಗೌಡನ ಅವನ್ಯಾವನಲ್ಲ ಗೌಡ, ನನ್ನ ನೌಕರಿ ಸಸ್ಪೆಂಡ್ ಮಾಡುವುದಕ್ಕೆ ಅವನಿಗೆ ಯಾವ ಅಧಿಕಾರ ಇದೆ? ಈಗ ಒಳ್ಳೆಯ ಮಾತಿನಿಂದ ಬರ್ತೀಯೋ ಅಥವಾ ನಿಮ್ಮ ಗೌಡನ ನಿನ್ನ ಕೂಡಿ ಒಂದೇ ಬೇಡಿಯಲ್ಲಿ ಹಾಕಿ ಬೂಟು ಕಾಲಿನಿಂದ ಒತ್ತಿ ಕಳೆದುಕೊಂಡು ಹೋಗ್ಬೇಕು? ಬಾರಲೇ ಬಾ.